Hi, hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣಂತ. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಕೆಲಸ ಎಲ್ಲ ಮುಗಿಸ್ಬಂದು ಮನೆಯೆಲ್ಲ ಕಸ ಗುಡಿಸಿ ನಾನಿವಾಗ ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ ನೋಡ್ರಿ. ಶಾವಿಗೆ ಉಪ್ಪಿಟ್ಟಂತೂ ಎಲ್ಲರಿಗೂ ಮಾಡೋದು ಗೊತ್ತಿದ್ದಿದ್ದೈತಿ, ಹಾಗಾಗಿ ನಾನು ಆ ರೆಸಿಪಿ ಎಲ್ಲ ಏನು ಶೇರ್ ಮಾಡಲಿಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡಿ ಇವಾಗ ಸಾನ್ವಿಗೆ ತಿನ್ಸಕತ್ತೀನಿ ನೋಡ್ರಿ. ಆಕಿಗೆ ಶಾವಿಗೆ ಉಪ್ಪಿಟ್ಟು ಅಂದ್ರೆ ಸ್ವಲ್ಪ ಇಷ್ಟ ಆಗ್ತತಿ, ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದಾಗೆಲ್ಲ ಆಕಿ ಇಷ್ಟಪಟ್ಕೊಂಡು ತಿಂತಾಳು. ಇವತ್ತು ಆಕಿ ನೀನ ತಿನ್ನಿಸಂದ್ಲು, ಯಾವಾಗಲೂ ಆಕಿನ ತಿಂತಾಳು, ಇವತ್ತು ತಿನ್ನಿಸಂದ್ಲಲ್ಲ ಸರಿ ಆಯಿತು ಅಂತೇಳಿ ನಾನು ತಿನ್ಸಾಕತ್ತಿದ್ದೇನೆ ನೋಡ್ರಿ. ಇನ್ನು ಅಡುಗೆ ಕೆಲಸ ಎಲ್ಲ ಮಾಡಬೇಕು. ಇನ್ನು ಸ್ನಾನ ಎಲ್ಲ ಏನು ಇರಲಿಲ್ಲ ನಮ್ಮದು. ನಾಷ್ಟ ಮಾಡಿ ಮತ್ತು ಮನೆ ಅಷ್ಟೇ ಕಸ ಗುಡಿಸಿದ್ದೇನೆ ಅಷ್ಟೆ. ಆಕಿಗೆ ನಾಷ್ಟ ಮಾಡಿಸಿ ಸ್ನಾನ ಮಾಡಿಸ್ಕೊಂಡು ಬಂದು ಇವಾಗ ತಲೆ ಬಾಚಕತ್ತೀನಿ ನೋಡ್ರಿ. ಸ್ಕೂಲ್ ರಜೆ ಇರೋದ್ರಿಂದ ಲೇಟ್ ಆಗಿಬಿಡ್ತತಿ. ಆಕಿ ಹಂಗೆ ಬಿಟ್ನೆ ಅಂದ್ರೆ ಹಂಗೆ ನಾನು ಆಟ ಆಡಕ್ಕೆ ಹೋಗ್ಬಿಡ್ತಾಳೆ ಮೇಲ್ಗಡೆ. ಇಡೀ ದಿವಸ ಸ್ನಾನ ಮಾಡಿಸ್ತಾನೆ ಬಾ ಅಂದರೂ ಬರೋದಿಲ್ಲ. ಅದಕ್ಕಾಗಿ ನಾ ಏನು ಮಾಡ್ತೇನೆ ಅಂದ್ರೆ ಬೆಳಗ್ಗೆ ಆಕಿಗೆ ನಾಷ್ಟ ಮಾಡಿಸಿ ಸ್ನಾನ ಮಾಡಿಸಿ ತಲೆಯೆಲ್ಲ ಬಾಚಿ ರೆಡಿ ಮಾಡಿ ಕಳ್ಸೀನಿ ಅಂದ್ರೆ ಆಕಿ ಮಧ್ಯಾಹ್ನದವರೆಗೂ ಮೇಲ್ಗಡೆನ ಆಟ ಆಡ್ತಾಳು. ಅತ್ತ ನಿದ್ದೆ ಟೈಮಿಗೆ ಅಂದ್ರೆ ಮನೆಗೆ ಬರ್ತಾಳು. ಅದಕ್ಕಾಗಿ ಇವಾಗ ನೋಡ್ರಿ ಆಕಿಗೆ ಸ್ನಾನ ಮಾಡಿಸಿ ತಲೆ ಬಾಚತ್ತೀನಿ. ಭಾಳ ಅಂದ್ರೆ ಭಾಳ ಸೆಕೆ ಇರೋದ್ರಿಂದ ಆಕಿಗೆ ಕತ್ತು ಹತ್ತಿರ ಎಲ್ಲ ಸಣ್ಣಗೆ ಗುಳ್ಳೆ ಎದ್ದು ಬಿಟ್ಟವು, ಬೆವರು ಸಾಲು ಎದ್ದು ಬಿಟ್ಟವು. ಪಾಪ ಉರಿ ಉರಿ ಅನ್ನಕತ್ತಿದ್ಲು. ಹಾಗಾಗಿ ಒಂದು ಪೌಡ್ರನ್ನ ತೊಗೊಂಡು ಬಂದಿದ್ದು ನಾನು ಮೆಡಿಕಲ್ ಶಾಪಿದ್ದ. ಅದು ಪೌಡ್ರನ್ನ ಆಕಿಗೆ ಸ್ನಾನ ಅದು ಆಗಿದ್ಮೇಲೆ ಸ್ವಲ್ಪ ಕತ್ತಿಗೆಲ್ಲ ಹಚ್ಚಕತ್ತಿದ್ದೀನಿ ನೋಡಿರಿ. ಇದು ಮಾಮೂಲಿ ಪೌಡ್ರ್, ಹಿಮಾಲಯ ಪೌಡ್ರ್, ಅದನ್ನು ಮಖಕ್ಕೆ ಹಚ್ಚಿ ಮತ್ತು ಇನ್ನೊಂದು ಅದು ಬೆವರು ಸಾಲಿಗೆ ಒಂದು ಪೌಡ್ರ್ ತೊಗೊಂಡು ಬಂದಿದ್ರು ನಮ್ಮ ಮನೆಯವ್ರು, ಅದನ್ನು ಹಚ್ಚಕತ್ತಿದ್ನಿ ಆಕಿಗೆ. ಫುಲ್ಲು ಹೀಟಾಗಿ ಆಕಿಗೆ ಗುಳ್ಳೆಲ್ಲ ಎದ್ಬಿಟ್ಟಿದ್ದು ಮಖಕ್ಕೆ ಮತ್ತು ಬಾಯಾಗ ಎಲ್ಲ. ಭಾಳ ಹೀಟ್ ಬಾಡಿ ಐತೆ ಆಕಿದ. ಮತ್ತು ಆಕಿ ಹೇಳಿದ ಮಾತು ಕೇಳಂಗಿಲ್ಲ, ಚಾಕ್ಲೇಟ್ ಎಲ್ಲ ತಿನ್ನಬೇಡ ಅಂದ್ರೂ ಚಾಕ್ಲೇಟ್ ತಿಂತಾಳೆ. ಅದಕ್ಕಾಗಿ ಸ್ವಲ್ಪ ಹೀಟ್ ಜಾಸ್ತಿ ಆಗಿತ್ತು ಕತ್ತಿಗೆಲ್ಲ ಅಷ್ಟೆ. ಸರ ಎಲ್ಲ ತೆಗೆದಿಟ್ಟನಿ ಆಕಿಗೆ ಭಾಳ ಸೆಕೆ ಆಗ್ತದೆ ಅಂತೇಳಿ. ಆದರೂ ನಾನು ಫುಲ್ ಸಣ್ಣಗೆ ಎಲ್ಲ ಗುಳ್ಳೆದ್ಬಿಟ್ಟಿದ್ದು. ಸ್ನಾನ ಆಗಿದ್ಮೇಲೆ ನೋಡಿರಿ ಡೈಲಿ ಇವಾಗ ಈ ಪೌಡ್ರನ್ನ ಹಾಕಿರ್ತೇನೆ ನಾನು. ಇವಾಗ ಆಕಿಗೆ ರೆಡಿ ಮಾಡಿಸಾದ್ಮೇಲೆ ನಾನು ಇನ್ನು ಸ್ನಾನ ಎಲ್ಲ ಮಾಡಬೇಕು. ಸ್ನಾನ ಎಲ್ಲ ಏನಿರಲಿಲ್ಲ ನಂದು. ಇವಾಗ ನೋಡಿರಿ ನಾನು ಸ್ನಾನ ಮಾಡ್ಕೊಂಬಂದು ಬಟ್ಟೆ ವಾಶ್ಗೆ ಹಾಕಕತ್ತೇನೆ. ಮುಂಚೆ ಆದ್ರೆ ನಾನು ಒಂದಿನ ಬಿಟ್ಟು ಒಂದಿನ ಬಟ್ಟೆ ವಾಶ್ಗೆ ಹಾಕ್ತಿದ್ನಿ, ಆದರೆ ಇವಾಗ ಡೈಲಿ ಹಾಕಕತ್ತೇನೆ ನೋಡಿರಿ. ಯಾಕಂದ್ರೆ ಒಂದೊಂದು ಲೋಡ್ ಆಗಿಬಿಡ್ತೈತಲ್ಲ ಬಟ್ಟೆ, ಟವೆಲ್ ಅದು ಎಲ್ಲ ಸೇರಿಸಿ ಒಂದು ಲೋಡ್ ಆಗಿಬಿಡ್ತೈತಿ. ಹಾಗಾಗಿ ಡೈಲಿ ಇವಾಗ ವಾಶ್ ಮಾಡಿ ಒಣಗಿ ಹಾಕ್ಬಿಟ್ಟಿರ್ತೇನೆ. ಇಲ್ಲಾಂದ್ರೆ ಮುಂಚೆ ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಡ್ತಿದ್ನೇನೆ, ಹಾಕ್ತಿದ್ನಿ ವಾಷಿಂಗ್ ಮಿಷಿನ್ಗೆ. ಇವಾಗ ಡೈಲಿ ಹಾಕಾಕತ್ತೇನೆ ನೋಡಿರಿ. ಮತ್ತು ಇವ ಹಿಂದಿನ ದಿವಸ ಸಂಜೆ ಮುಂದೆ ಒಣಗಾಕಿದ್ನೇನೆ ಬಟ್ಟೆ ಆವಿವ. ದಿನ ಬೆಳಗ್ಗೆನ ವಾಶ್ ಮಾಡಿ ಒಣಗಾಕಿನಿ ಅಂದ್ರೆ ಸಂಜೆಕಂದ್ರೆ ತೆಗೆದು ಮಡ್ಸಿಟ್ಕೊಂಡ್ಬಿಟ್ಟಿರ್ತಾನೆ. ಇವ ಸಂಜೆ ಮುಂದೆ ವಾಶ್ಗೆ ಹಾಕಿದ್ನೆಲ್ಲ, ಹಾಗಾಗಿ ಇವಾಗೆಲ್ಲ ಮಡಿಸಿ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ಅಲ್ಲಲ್ಲೇ ಮಡ್ಸಿದೀವಿ ಅಂದ್ರೆ ಸ್ವಲ್ಪ ಕೆಲಸ ಕಡಿಮೆ ಆಗ್ತತಿ. ಎಲ್ಲ ಒಂದೇ ಕಡೆ ಇಟ್ಟಿವಿ ಅಂದ್ರೆ ಅದು ಅಲ್ಲೇ ಜಾಸ್ತಿ ಆಗಿ ಬಟ್ಟೆಗಳು ಆಮೇಲೆ ಜಾಸ್ತಿ ಆದಮೇಲೆ ಮಡ್ಸೋಕನ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ನಾನು ಮಡಿಚನ ಆಮೇಲೆ ವಾರ್ಡ್ರೋಬ್ ಒಳಗೆ ಹೋಗಿ ತೊಗೊಂಡು ಇಟ್ಬಿಟ್ಟಿರ್ತೇನೆ. ಇಲ್ಲೇ ಬೆಡ್ ಮೇಲೆ ಕುತ್ಕೊಂಡನ ಮಡ್ಸಿರ್ತೇನೆ.
ಸ್ವಲ್ಪ ತೋರಣ ಎಲ್ಲ ವಾಶ್ ಮಾಡುವಿದ್ದು, ಅವನನ್ನು ಅಷ್ಟೇ ಎಲ್ಲ ವಾಶ್ ಮಾಡಿ ಎಲ್ಲನೂ ಮಡಿಸಿ ಎತ್ತಿಟ್ನಿ. ಮತ್ತು ಅದಾದಮೇಲೆ ಇನ್ನು ಅಡುಗೆ ಕೆಲಸ ಶುರು ಮಾಡಬೇಕಿತ್ತು. ಅದಕ್ಕೂ ಮುಂಚೆ ನಮ್ಮ ಮನೆ ಹತ್ರ ದಿನ ಗುಬ್ಬಿಗಳು ಬರ್ತಾವೆ. ಗುಬ್ಬಿ ಮತ್ತು ಏನದು ಪಾರಿವಾಳ ಇವೆಲ್ಲ ಬರ್ತಾವೆ. ಅವಕ್ಕೆಲ್ಲ ನಾನು ದಿನ ಅಕ್ಕಿ ಮತ್ತು ನೀರು ಇಟ್ಟಿರ್ತೀನಿ. ಇವತ್ತೂ ಅಷ್ಟೇ ನೋಡಿರಿ, ಅಕ್ಕಿ ಮತ್ತು ನೀರು ಇಟ್ಟು ಬನ್ನಿ. ಇಟ್ಟು ಬಂದು ಇವಾಗ ನಾನು ಅಡುಗೆ ಕೆಲಸನ ಮಾಡಬೇಕು. ಮತ್ತು ನಿಮ್ಮ ಮನೆ ಹತ್ರನೂ ನೀವು ಎಲ್ಲರೂ ಪಕ್ಷಿಗಳಿಗೆ ಇದು ಅಕ್ಕಿ ಮತ್ತು ನೀರನ್ನು ಇಡ್ರಿ. ಯಾಕಂದ್ರೆ ಪಾಪ ಅವಕ್ಕೆ ಯಾರೂ ಕರೆದ ನೀರು ಊಟ ಕೊಡೋಂಗಿಲ್ಲ. ಹಾಗಾಗಿ ಈ ರೀತಿ ಇಟ್ರೆ ನಾವು ಒಂದು ದಿವಸ ಅವು ನೋಡ್ಕೊಂಬಿಟ್ಟು ಅಂದ್ರೆ ಮಾರನೇ ದಿವಸದಿಂದ ಅವ ಬರೋಕೆ ಸ್ಟಾರ್ಟ್ ಮಾಡ್ತಾವೆ. ಫಸ್ಟ್ ಡೇ ನಾನು ಅಕ್ಕಿ ಮತ್ತು ನೀರು ಇಟ್ಟಾಗ ಯಾವುದು ಪಕ್ಷಿ ಬರಲಿಲ್ಲ. ನಾನು ಹಂಗೆ ಇರಲಿ ಅಂಥೇಳಿ ಮಾರನೇ ದಿವಸನೂ ಇಟ್ನಿ. ಅವು ನೋಡ್ಕೊಂಬಿಟ್ಟು ಅಲ್ಲ ಒಂದು ದಿವಸ, ಆಮೇಲಿಂದ ನೋಡಿರಿ ದಿನ ಬರಾಕತ್ತಾವೀಗ. ಅದಕ್ಕಾಗಿ ನಾನು ಡೈಲಿ ಮಿಸ್ ಮಾಡ್ದಂಗೆ ಇಟ್ಟಿರ್ತೀನಿ ಅಕ್ಕಿ ಮತ್ತು ನೀರು. ನೀವು ಸಾಧ್ಯ ಆದ್ರೆ ನಿಮ್ಮ ಮನೆ ಟೆರಸ್ ಮೇಲೆಲ್ಲ ಇಡ್ರಿ. ನಮ್ಗೆ ಟೆರಸ್ ಮೇಲೆ ಜಾಗ ಇಲ್ಲ, ಮೇಲ್ಗಡೆ ಅವ್ರು ಇಡ್ತಾರಲ್ಲೇ, ಅದಕ್ಕಾಗಿ ನಾನು ಇಲ್ಲಿ ಕೆಳಗಡೆ ಇಟ್ಟಿರ್ತೀನಿ. ಅವಕ್ಕೆ ಊಟ ಹಾಕಿ ಬಂದು ಇವಾಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾಷ್ಟ ಎಲ್ಲ ಆಗಿದ್ದಿಂದ ಅದು ಒಗ್ಗರ್ಣೆದೆಲ್ಲ ಸಿಡಿದು ಬಿಟ್ಟಿರ್ತೈತಲ್ಲ, ಹಾಗಾಗಿ ಒಂದು ಸರಿ ಎಲ್ಲ ನಾನು ಮೇಲೆ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಕ್ಲೀನ್ ಮಾಡಿಕೊಂಡು ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ಇವತ್ತು ಅಡುಗೆಗೆ ನಾನು ರೊಟ್ಟಿ ಚಪಾತಿ ಎಲ್ಲ ಏನು ಮಾಡಕತ್ತಿರಲಿಲ್ಲ. ಯಾಕಂದ್ರೆ ಬ್ಯಾಸ್ಗೆ ಶುರು ಆದಾಗಿಂದ ನಮ್ಮ ಮನ್ಯಾಗ ನಾವು ರೊಟ್ಟಿ ಚಪಾತಿ ಸರಿಗೆ ಮಾಡಕತ್ತೀನೇ ಇಲ್ಲ. ಬರೀ ಅನ್ನ ಸಾಂಬಾರು, ಅನ್ನ ಜುನ್ಕ, ಅನ್ನ ಮಜ್ಜಿಗೆ ಈ ರೀತಿನ ಮಾಡಿರ್ತೀವಿ. ರಾತ್ರಿ ಹೊತ್ತು ಚಪಾತಿ ಮಾಡಿರ್ತೀನಿ. ಇವತ್ತು ಅನ್ನ ಜುನ್ಕ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಗ್ಯಾಸೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಇವತ್ತು ಅನ್ನ ಜುನ್ಕ ಎರಡು ಮಾಡ್ತಿರೋದ್ರಿಂದ ನಾನು ಮಡಿಕೆ ಒಳಗೆ ಮಾಡ್ಬೇಕಂತ ಅಂದ್ಕೊಂಡು, ಯಾಕಂದ್ರೆ ಭಾಳ ದಿವಸ ಆಗಿತ್ತು ನಾನು ಮಡಿಕೆ ಒಳಗೆ ಅಡ್ಗೆನ ಮಾಡಿರ್ಕಿಲ್ಲ. ಅದಕ್ಕಾಗಿ ಇವತ್ತು ಮಾಡ್ರಾತು, ಹೆಂಗೂ ಕೆಲಸನೂ ಕಡಿಮೆ ಐತಲ್ಲ ಅಂಥೇಳಿ ಮಾಡಕತ್ತಿದ್ನಿ. ಇವಾಗ ನಾವು ಸ್ಟೀಲ್ ಪಾತ್ರೆ ಒಳಗೆ ಮಾಡ್ತೇವಂದ್ರೆ ಬೇಗ ಆಗಿಬಿಡ್ತತಿ, ಮಣ್ಣಿನ ಪಾತ್ರೆ ಒಳಗೆ ಸ್ವಲ್ಪ ಟೈಮ್ ಹಿಡಿತತಿ ಅಡ್ಗೆ ಮಾಡೋಕೆ. ಹಾಗಾಗಿ ನಾನು ಡೈಲಿ ಮಾಡಿರೋಂಗಿಲ್ಲ. ಇವತ್ತು ಟೈಮನು ಇತ್ತು ಮತ್ತು ಅಡುಗೆನೂ ಕಡಿಮೆ ಇತ್ತಲ್ಲ, ಹಾಗಾಗಿ ಮಾಡಿರಾತಂತೇಳಿ ಇವಾಗ ಗಡ್ಗಿನೆಲ್ಲ ತೆಕ್ಕೊಂಡು ಒಂದು ಸರಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಇವಾಗ ನೋಡಿರಿ ಅನ್ನಕ್ಕೆ ಇಡಾಕತ್ತೀನಿ ಒಂದು ಗಡ್ಗೆ ಒಳಗೆ. ಅದು ಅದ್ರ ಪಾಡಿಗೆ ಅದು ಕುದೀತಾ ಇರ್ತೈತಿ. ಮತ್ತು ಇನ್ನೊಂದು ಗಡ್ಗೆ ಒಳಗೆ ನಾನು ಜುನ್ಕ ಮಾಡ್ಬೇಕಂತ ಅಂದ್ಕೊಂಡು, ಹಾಗಾಗಿ ಫಸ್ಟ್ ಒಂದು ಗಡ್ಗೆಗೆ ಅಕ್ಕಿ ಹಾಕಿ ಸೇಮ್ ನಾವು ಪಾತ್ರೆ ಒಳಗೆ ಏನು ಇಡ್ತೇವಲ್ಲ ಅದ ಮೆಷರ್ಮೆಂಟ್ ಒಳಗೆ ನೋಡಿರಿ ನೀರು ಹಾಕಿ ನಾನು ಉಪ್ಪು ಹಾಕಿ ಇದನ್ನು ಕುದಿಯಾಕೆ ಇಡಾಕತ್ತೀನಿ. ನಾವು ಆ ಪಾತ್ರೆ ಒಳಗೆ ಮಾಡಿ ತಿಂತೇವಲ್ಲ ಊಟ ಅಡ್ಗೆ, ಅದಕ್ಕಿಂತ ನೋಡಿರಿ ಮಣ್ಣಿನ ಪಾತ್ರೆ ಒಳಗೆ ನಾವು ಮಾಡ್ಕೊಂಡು ತಿಂದೀವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ, ನಮಗಂತೂ ಭಾಳ ಸೇರ್ತೈತಿ. ಮತ್ತು ಅನ್ನ ಬ್ಯಾಳೆ ಸಾಂಬಾರು ಮಾಡಿದ್ನಿ ನಾನು ಲಾಸ್ಟ್ ಟೈಮ ನುಗ್ಗೆಕಾಯಿ ಎಲ್ಲ ಹಾಕಿ, ಅದಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನಮ್ಮ ಮನೆಯವರು ಹೇಳಕತ್ತಿದ್ರು ಮಣ್ಣಿನ ಮಡ್ಕೆ ಒಳಗೆ ಮಾಡಿದ್ದು ಭಾರಿ ಟೇಸ್ಟ್ ಆಗೈತೆ ನೋಡು, ಒಂಥರ ಡಿಫ್ರೆಂಟ್ ಟೇಸ್ಟ್ ಐತಿ ಅಂತ ಹೇಳಕತ್ತಿದ್ರು.
ಇದ್ರೊಳಗೆ ನೋಡ್ರಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ ಅಡಿಗೆ. ಅನ್ನಕ್ಕೆ ಇಟ್ನಿ, ಅನ್ನಕ್ಕಿಟ್ಟಾದ್ಮೇಲೆ ಮಜ್ಜಿಗೆ ಕಡ್ದು ಇಡೋಣ, ಮತ್ತು ನಮ್ಮ ಮನೆಯವ್ರು ಬರ್ಗೊಡ್ಕ ತಣ್ಣಗೆ ಹಾಕ ಅಂಥೇಳಿ ಇವಾಗ ಒಂದು ಮಡ್ಕೆ ಒಳಗೆ ನಾನು ಮಜ್ಜಿಗೆ ಕಡ್ದು ಇಡಾಕತ್ತೀನಿ ನೋಡ್ರಿ. ಫ್ರಿಜ್ ಒಳಗೂ ಇಟ್ಟಿರ್ತೇವೆ ಯಾವಾಗಲೂ, ಆದ್ರೆ ಇವಾಗ ಮಣ್ಣಿನ ಮಡಿಕೆ ಅದಾವಲ್ಲ ಇದ್ರೊಳಗೆ ಇಡೋಣ ಅಂಥೇಳಿ ನಾನು ಈ ರೀತಿ ಮಜ್ಜಿಗೆ ಕಡಿಯಾಕತ್ತೀನಿ. ಇನ್ನೊಂದು ಏನಪ್ಪ ಅಂದ್ರೆ ಮಿಸ್ಟೇಕ್ ಅಂದ್ರೆ ನಾನು ಈಗೇನು ಮಜ್ಜಿಗೆ ಕಡಿಯಾಕತ್ತೀನಲ್ಲ, ಈ ರೀತಿ ಕಡಿಯೋದು ಯಾರ್ದಾರ ಮನ್ಯಾಗಿತ್ತಂದ್ರೆ ಮಡ್ಕೆ ಒಳಗಿಟ್ಟು ಆ ರೀತಿ ಪ್ರೆಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನ್ನ ಮಡಿಕೆ ತೂತಾಗಿಬಿಡ್ತು, ನನಗೂ ಗೊತ್ತಾಗಲಿಲ್ಲ ಅದ ಫಸ್ಟ್ ಟೈಮ ನಾನು ಹಂಗೆ ಇಟ್ಟು ಪ್ರೆಸ್ ಮಾಡಿಬಿಟ್ನೆಲ್ಲ, ಅದು ತೂತಾಗ್ಬಿಟ್ಟತಿ. ಯಾರು ಈ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಬೇರೆ ಒಂದು ಪಾತ್ರೆ ಒಳಗೆ ಕಡಿದು ಇದಕ್ಕೆ ಹಾಕಿಡ್ರಿ, ಅವಾಗ ತಣ್ಣಗೆ ಚಲೋ ಇರ್ತೈತಿ. ನಾನು ಗೊತ್ತಾಗ್ದೆ ನೋಡ್ರಿ ಈ ರೀತಿ ಮಾಡಿ ಒಂದು ಮಡ್ಕಿನ ನಾನು ಹಾಳು ಮಾಡ್ಕೊಂಡೇನಿ. ಹಾಗಾಗಿ ನೀವು ಯಾರೂ ಮಾಡೋಕೆ ಹೋಗ್ಬೇಡ್ರಿ ಆ ರೀತಿ. ಮಜ್ಜಿಗೆನ ಮಾಡಿಟ್ಟು ಇವಾಗ ನಾನು ಜುನ್ಕ ಮಾಡಕತ್ತೇನೆ ನೋಡ್ರಿ. ಜುನ್ಕಾದ್ದು ಅಷ್ಟೇ ರೆಸಿಪಿ ನಾನು ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ. ಹಾಗಾಗಿ ಇದ್ರೊಳಗೂ ಅಷ್ಟೇ ನಾನು ಕಂಪ್ಲೀಟಾಗಿ ವೀಡಿಯೋ ಎಲ್ಲ ಏನೂ ತೋರ್ಸಕತ್ತಿಲ್ಲ. ಅದಕ್ಕೇನು ಸಿಂಪಲ್ಲು ನೋಡ್ರಿ, ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಹಾಕಿ ಬಾಡಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ. ಮತ್ತು ಅರ್ಶಿನ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ನೀರು ಹಾಕಿ ಕಡಲೆ ಹಿಟ್ಟು ಹಾಕಿ ತಿರುವಿರ ಜುಣಕ ರೆಡಿ ಆಯ್ತು ನೋಡ್ರಿ. ಗೊತ್ತಿಲ್ಲ ಅನ್ನೋರು ರೆಸಿಪಿ ಅಂದ್ರೆ ನಮ್ಮ ಸೈಡ್ ಅವ್ರು ಎಲ್ರಿಗೂ ಗೊತ್ತಿರ್ತೈತಿ. ಈ ಕಡೆ ಬೆಂಗಳೂರು, ಮೈಸೂರು ಸೈಡ್ ಅವ್ರಿಗೆ ಜುಣಕ ಅಂದ್ರೆ ಗೊತ್ತಿಲ್ಲ. ಯಾರಿಗಾದರೂ ಬೇಕು ಅಂತಂದ್ರೆ ರೆಸಿಪಿ ನಾನು ಹಿಂದಿನ ವೀಡಿಯೋಗಳಲ್ಲಿ ಸುಮಾರು ಸರಿ ಶೇರ್ ಮಾಡ್ಕೊಂಡೀನಿ, ಒಂದು ಸರಿ ಹೋಗಿ ಚೆಕ್ ಮಾಡಿರಿ. ಇವಾಗ ಜುಣಕನೂ ರೆಡಿ ಆಗಾಕತ್ತೈತೆ ನೋಡ್ರಿ. ಆಲ್ರೆಡಿ ಅನ್ನನೂ ರೆಡಿಯಾಗಿತ್ತು ಮತ್ತು ಮಜ್ಜಿಗೆನೂ ಕಡ್ದಿಟ್ಟಿದ್ನಿ. ಜುಣಕನೂ ಇವಾಗ ರೆಡಿ ಆಯ್ತು ನೋಡ್ರಿ. ಇಷ್ಟ ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ನಾನು ಲೈಟಾಗಿ ಮಾಡಿದ್ನಿ. ರಾತ್ರಿ ಹೊತ್ತು ಚಪಾತಿ ಮಾಡ್ರೆ ಆತಂತೇಳಿ ಬರೀ ಇಷ್ಟ ಮಾಡೀನಿ ನೋಡ್ರಿ ಅನ್ನ ಜುನ್ಕ. ಇವಾಗ ಜುಣಕನೂ ಕುದಿಯಾಕತ್ತೈತಿ. ಆ ವಾಸನೆಗೇನ ಬೇಗ ಬೇಗ ಊಟ ಮಾಡ್ಬೇಕಂತ ಅನ್ಸಕತ್ತಿತ್ತು, ಅಷ್ಟು ಮಸ್ತ್ ಟೇಸ್ಟ್ ಬರತ್ತಿತ್ತು. ಇವಾಗ ಮಳೆ ಎಲ್ಲ ಆದಾಗ ಒಂಥರ ಮಣ್ಣಿನ ವಾಸನೆ ಬರ್ತೈತಲ್ಲ, ಆ ರೀತಿ ಬರತ್ತಿತ್ತು. ಇದ್ರೊಳಗೆ ಒಗ್ಗರ್ಣೆ ಹಾಕ್ಬೇಕಾದ್ರೆ, ಅಡ್ಗೆ ಮಾಡ್ಬೇಕಾದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಸೇರ್ತೈತಿ ಆ ಸ್ಮೆಲ್ಲ. ಎಲ್ಲ ಅನ್ನ ಜುನ್ಕ ಮಾಡಿಟ್ಟು ಇವಾಗ ನಾಳೆಗೆ ನಾಷ್ಟಾಕ ನಾನು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಾಳೆಗೆ ನಾನು ಪಡ್ಡು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಉದ್ದಿನ ಬ್ಯಾಳೆ, ಅಕ್ಕಿ ಮತ್ತು ಕಡಲೆಬ್ಯಾಳೆ, ಮೆಂತೆ, ಅವಲಕ್ಕಿ ಇಷ್ಟನ್ನು ನಾನು ನೆನೆಸಿರ್ತೇನೆ ನೋಡ್ರಿ. ಅಳತೆ ಎಲ್ಲ ಏನಿಲ್ಲ, 3 ಗ್ಲಾಸಿಗೆ 3 ಮುಟ್ಗಿ ಮುದ್ದೆ ಇದನ್ನು ಹಾಕಿರ್ತೇನೆ, ಏನದು ಉದ್ದಿನ ಬೇಳೆ, ಆಮೇಲೆ 1 ಮುಟ್ಗಿ ಕಡಲೆಬೇಳೆ ಹಾಕಿರ್ತೇನೆ, 1 ಮುಟ್ಗಿ ಅವಲಕ್ಕಿ, ಒಂದು ಸಣ್ಣ ಚಮಚಲೆ 1 ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಂಡಿರ್ತೇನೆ. ಇಷ್ಟು ಅಳತೆ ನೋಡ್ರಿ ನಂದು ಯಾವಾಗಲೂ ಅಷ್ಟೆ. ನಮ್ಮ 3 ಜನಕ್ಕೆ ಇಷ್ಟು ಮಾಡಿದ್ರೆ ನಾವು ಆರಾಮಾಗಿ 2 ಸರಿ ತಿನ್ಬೋದು. ಹಾಗಾಗಿ ಈ ರೀತಿ ನಾನು ಒಂದೇ ಮೆಷರ್ಮೆಂಟ್ ಒಳಗೆ ಹಾಕ್ಕೊಂಡಿರ್ತೇನೆ ನೋಡ್ರಿ. ಯಾರು ಬರ್ತಾರಂದ್ರೆ 1 ಗ್ಲಾಸ್ ಅಷ್ಟು ಜಾಸ್ತಿ ಹಾಕಿರ್ತೇನೆ. ಇವಾಗ ದೋಸೆಗೇನೆ ಎಲ್ಲ ನೆನೆಸಿಟ್ಟು ಸಾನ್ವಿಗೆ ಇವಾಗ ನಾನು ಊಟ ಮಾಡ್ಸಕತ್ತೇನೆ ನೋಡ್ರಿ. ಆಲ್ರೆಡಿ ಟೈಮ್ ಬಂದು 1 ಗಂಟೆ 1:30 ಆಗಕ್ಕೆ ಬಂದಿತ್ತು. ಆಕಿನ ಮಲಗಿಬಿಡ್ತಾಳೆ, ಅದಕ್ಕಾಗಿ ಆಕಿಗೆ ಊಟ ಮಾಡ್ಸಿರ ಆತಂತೇಳಿ ನಾನು ಅನ್ನ ಜುನ್ಕನ ಹಾಕೊಳಕತ್ತೇನೆ ನೋಡ್ರಿ. ಇನ್ನು ಆಕಿಗೆ ಊಟ ಮಾಡ್ಸಿರ ಮುಗೀತು ಕೆಲಸ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ನಾನು ಮತ್ತು ಅವರು ಇಬ್ಬರು ಊಟ ಮಾಡಬೇಕು. ಈಗ ಟೈಮ್ ಒಂದು ಅರ್ಧ ಗಂಟೆ ಬೇಕಾಗ್ತದೆ ನೋಡ್ರಿ ಊಟ ಮಾಡ್ಸೋಕೆ. ಮುಂಚೆ ಎಲ್ಲ ಇನ್ನೂ ಲೇಟ್ ಮಾಡೋಳು, ಇವಾಗ ಸ್ವಲ್ಪ ಬೇಗ ಬೇಗ ತಿನ್ಕೋತಾಳು. ಮತ್ತು ಆಕಿಗೆ ಅನ್ನ ಸಾಂಬಾರು, ಅನ್ನ ಜುನ್ಕ ಈ ರೀತಿ ಇಷ್ಟ ಆಗ್ತತಿ.
ಬೇರೆದೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ ಆಕಿ. ಅನ್ನ ಸಾರು ಅಂದ್ರೆ ಇನ್ನೂ ಭಾಳ ಅಂದ್ರೆ ಇಷ್ಟಪಟ್ಟು ತಿಂತಾಳು. ಇವತ್ತು ದಿನ ಸಾಂಬಾರು ಮಾಡ್ತಿದ್ನಲ್ಲ, ಹಾಗಾಗಿ ಇವತ್ತು ಜುನ್ಕ ಮಾಡಿದ್ದೀನಿ. ಬಿಸಿ ಬಿಸಿ ಅನ್ನ, ಜುನ್ಕ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಇರ್ತೈತಿ. ಹಾಗಾಗಿ ಆಕಿಗೆ ತುಪ್ಪ ಸೇರೋದಿಲ್ಲ, ಆದರೂ ನಾನು ಆಕಿ ಕೇಳ್ತಾನೆ ತುಪ್ಪ ಬೇಕೋ ಬೇಡ ಅಂಥೇಳಿ. ಆಕೆ ಬ್ಯಾಡನ ಅಂತಾಳೆ. ಹಾಗಾಗಿ ಆಕಿಗೆ ಗೊತ್ತಿಲ್ಲದೆ ಒಂಚೂರು ತುಪ್ಪ ಹಾಕಿ ನಾನು ಆಕಿಗೆ ಊಟ ಮಾಡ್ಸಕತ್ತಿರ್ತೇನೆ. ಯಾಕಂದ್ರೆ ತುಪ್ಪ ತಿಂದ್ರೆ ಒಳ್ಳೇದಲ್ಲ. ಹಾಗಾಗಿ ಇವಾಗ ನೋಡಿರಿ ಆಕಿಗೆ ಊಟ ಮಾಡ್ಸಕತ್ತೀನಿ. ಊಟ ಮಾಡ್ಸಿರ ಮುಗೀತು ನೋಡಿರಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದಷ್ಟು ಬೇಗ 1K subscribers ಆಗಲಿ ಅಂತ ಹೇಳುತ್ತಾ ಇವತ್ತಿನ ವೀಡಿಯೋನ ಮುಗಿಸೋ ಟೈಮ್ ಆಯ್ತು ನೋಡಿರಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.